ಉಚ್ಚಿಲ ದಸರಾದ ವಸ್ತು ಪ್ರದರ್ಶನಡ್ ಬೇತೆ ಬೇತೆ ಕಲಾಕೃತಿಡ್ ಈ ಒಂಜಿ ಮಂಡಲ ಆರ್ಟ್. ಸೊ ಉಂದುಲ ಮಸ್ತ್ ಶೋಕ್ ಆದಿತ್ತುಂಡು. ಸೊ ಆಲ್ಮೋಸ್ಟ್ ಪ್ರತಿಯೊಂಜಿಲ ಸೋಲ್ಡ್ ಔಟ್ ಅಲ್ಲಿ ಇತ್ತಿನ. ಸೊ ತೂವೊಲಿ, ಮಿರರ್ಡ್ ಒಂಜಿ ಮಲ್ದಿನ ಮಂಡಲ ಆರ್ಟ್. ಸೊ ಯಾನ್ ಫಸ್ಟ್ ಟೈಮ್ ಕೇನೊನು ಮಂಡಲ ಆರ್ಟ್. ಸೊ ಆಂಡಲ ಮಸ್ತ್ ಶೋಕ್ ಆತನ್. ಸೊ ಐಡ್ದ್ ನೆಕ್ಸ್ಟ್ ಬತ್ತಿಗಿನಿ the ಕುಪ್ಪಿ ಆರ್ಟ್. ಸೊ ನಮ್ಮ ವೇಸ್ಟ್ ಏನ ಪೂರ ದಕ್ವ, ಬಿಯರ್ದ ಬಾಟ್ಲ್ ಆವಡ್, ಕ್ವಾರ್ಟರ್ದ ಬಾಟ್ಲ್ ಆವಡ್. ಸೊ ಆ ಬಾಟ್ಲ್ ಯೂಸ್ ಮಲ್ತದೆ ಮಲ್ದಿನ ಆರ್ಟ್ ಮಾರೆ ಉಂದು. ತೂಲೆ, ಒಂಜಿ ಬಾಟ್ಲ್ಡ್ಲ ಇಂಚಿತ್ನ ಒಂಜಿ ಕ್ರಿಯೇಟಿವಿಟಿ ಮಲ್ತ್ ತೊಜಪೋಲಿ, ಇಂಚಿತ್ನ ಒಂಜಿ ಬ್ಯೂಟಿಫುಲ್ ಆರ್ಟ್ ಮಲ್ತ್ ತೊಜಪೋಲಿ ಪಂದ್ ತೊಜಪದೇರ್. ಸೊ ರಿಯಲಿ ಸೂಪರ್ ಆತನ್. ಯಕ್ಷಗಾನದ ಆವಡ್, ನವಿಲ್ದ ಆವಡ್. ಸೊ ತೂಲೆ, ಏತ್ ಪೊರ್ಲು ಆತ್ ಮಲ್ದೇರ್ ಪಂದ್. ಸೂಪರ್ ಆತನ್ ಕುಪ್ಪಿ ಆರ್ಟ್. ಸೊ ಐಡ್ದ್ ಬೊಕ್ಕ ಬತ್ತಿನಿ ನಮ್ಮ ನಮ್ಮ ರಾಮ್ ಅಜೆಕಾರು ಫೋಟೋ ಗ್ಯಾಲರಿಗ್. ಸೊ ನಮ್ಮ ಅಜಕಾರ್ದಾರೆ ರಾಮ್ ಅಜೆಕಾರ್, ನಿಕ್ಲೆಗೆಲ್ಲ ಗೊತ್ತಿಪ್ಪು, ಪತ್ರಕರ್ತೆರ್ಲ ಅಂದ್, ಅಂಚನೆ ಒಂಜಿ ಪ್ಯಾಷನೇಟ್ ಫೋಟೋಗ್ರಾಫರ್ಲ ಅಂದ್. ಸೊ ನಮ್ಮ ತುಳುನಾಡದ ಸಂಸ್ಕೃತಿ, ಆಚಾರ ವಿಚಾರ ಪ್ರತಿಯೊಂಜವೆನ್ಲ ಬಿಂಬಿಸವಿನ ಅಂಚಿತ್ನ ಒಂಜಿ ಸೂಪರ್ ಆಯಿನ ಫೋಟೋಗ್ರಫಿಲ ಮಲ್ಪೆರ್. ಸೊ ಆರ್ನ ಫೋಟೋಗ್ರಫಿ ಸೇಲ್ಲ ಇತ್ತುಂಡು. ಸೊ ತೂವೊಲಿ, ನಮ್ಮ ಕಂಡಡ್ ನಟ್ಟಿ ನಡ್ಪುನ, ಅಂಚನೆ ಕೋಲದಾವಡ್, ಅಂಚನೆ ಬೇತೆ ಬೇತೆ ನಮ್ಮ ತುಳುನಾಡದ ಸಂಸ್ಕೃತಿದ ಫೋಟೋಗ್ರಫಿ. ಸೊ ಪ್ರತಿಯೊಂಜಿಲ ರಾಮಚಕರ್ ಫೋಟೋಗ್ರಫಿ ಅಂತೂ ಸೂಪರ್. ಆರ್ನ ಫೇಸ್ಬುಕ್ ಪೇಜ್ ನಿಕುಲು ಪೋದು ಚೆಕ್ ಮಲ್ಪೊಲಿ. ಆರ್ನ ನಂಬರ್ಲ ಕೊರ್ದಿಪ್ಪೆ. ನೆಕ್ಸ್ಟ್ ನಿಕ್ಲೆಗ್ ಬೋಡಂಡ ಅರೆನ್ ಕಾಂಟ್ಯಾಕ್ಟ್ ಮಲ್ತ್ಲ ಪರ್ಚೇಸ್ ಮಲ್ಪೊಲಿ. ಸೊ ಅಂಚನೆ ನಮ್ಮ ಬಾಬು ಕೊರಗ ಕಡ್ತಲ. ಸೊ ಮೇರ್ ಮೇರ್ ರಚನೆ ಮಲ್ತಿನಂಚಿತ್ತಿನ ಬೇತೆ ಬೇತೆ ರೀತಿದ ಬುಟ್ಟಿಲು, ಅಂಚನೆ ಬೇತೆ ಬೇತೆ ರೀತಿದ ಗೂಡು ದೀಪ ಆವಡ್, ತಟ್ಟಿ ಕುಡುಪು, ಪ್ರತಿಯೊಂಜವೆನ್ಲ ಮೂಲು ಪ್ರದರ್ಶನಗ್ ಅಂಚನೆ ಸೇಲೆಗ್ಲ ದೀದಿತ್ತೆರ್. ಸೊ ಯಾನ್ ಪೋನಗ ಬುಟ್ಟಿ ತಯಾರಿಕೆಡ್ ಬಿಸಿ ಇತ್ತೆರ್ ಆರ್. ಸೊ ವಿಶೇಷವಾಯಿನ ಒಂಜಿ ಕಲೆ ಉಂದು. ಸೊ ರಿಯಲಿ ನಮ್ಮ ತುಳುನಾಡದ ಒಂಜಿ ಸಂಸ್ಕೃತಿ. ತೂವೊಲಿ, ಬೇತೆ ಬೇತೆ ರೀತಿದ ಬುಟ್ಟಿ ಪ್ರತಿಯೊಂಜವೆನ್ಲ ರೆಡಿ ಮಲ್ತ್ ದೀದಿತ್ತೆರ್. ಅಂಚನೆ ಸಾರ್ನಡ್ಯ ಮಲ್ಪುನಂಚಿತ್ತಿನ ಬುಟ್ಟಿ ಆದಿಪ್ಪಡ್, ತಟ್ಟಿ ಕುಡುಪು, ಗೂಡು ದೀಪ, ಅಂಚನೆ ಪಾಲೆ ಕುರಂಬು ತೂವೊಲಿ ಮೂಲು. ಸೊ ಪ್ರತಿಯೊಂಜಿಲ ಇತ್ತುಂಡು. ಅಂಚನೆ ರಾಮಜೆಕರ್ ಆರ್ನ ಫೋಟೋಗ್ರಫಿಲ ಮೂಲ ಇತ್ತುಂಡು, ಸೇಲ್ಗ್ ಪ್ರದರ್ಶನಗ್ಲ ಇತ್ತುಂಡು. ಸೊ ಯಾನೊಂಜಿ ತಟ್ಟಿ ಕುಡುಪು ದೆತೊಂಡೆ, ಅಮ್ಮ ದೆತೊಂಡ್ರೆ ಪಂದಿತ್ತೆರ್, ದೋಸೆ ಪಾಡ್ರೆಗ್ ಬೊಕ್ಕ ನುಪ್ಪು ಕಬುಡ್ರೆ ಪಂದ್.
ಇಲ್ಲಿ ಬಾವಿಗೆ ತುಂಬಿಸ್ಬೋದು. ಈ ಕಡೆಯಿಂದ ಫಿಲ್ಟ್ರೇಷನ್ ಮಾಡಿಕೊಂಡು ಪೈಪ್ ಲೈನ್ ಮಾಡಿಕೊಂಡು ಬೋರ್ವೆಲ್ ರೀಚಾರ್ಜ್ ಮಾಡಿ ವಿವರಣೆ ಕೊಡಲಿಕ್ಕೆ ಮಳೆ ನೀರು ಫಿಲ್ಟ್ರೇಷನ್ ಮಾಡ್ಕೊಂಡು ಸಂಪಿಗೆ ತುಂಬಿಸ್ಬೋದು. ನೋಡಿ, ಈಗ ಸ್ವಲ್ಪ ಹೊತ್ತಲ್ಲಿ ಮಳೆ ಬರ್ಲಿಕ್ಕೆ ಶುರು ಆಗ್ತದೆ. ಮಕ್ಕಳು ಬಂದ್ರೆ.
ಸೈಡ್ ಒಂತೆ ದುಂಬತ್ತಿಗಿನಿ the pet shop. So ತೂವೊಲಿ, ಮಾತ ಬೇತೆ ಬೇತೆ ಜಿ ರೀತಿದ ಪಕ್ಷಿಲು ಪೂರ ಮೂಲು ಸೇಲ್ಗ್ ದೀದಿತ್ತೆರ್, ಅಂಚನೆ ಪ್ರದರ್ಶನಗ್ಲ ದೀದಿತ್ತೆರ್. ಸೊ ಪೆಟ್ ಶಾಪ್ ಏರ್ ಪೂರ ವಿಸಿಟ್ ಮಲ್ದರೆ ಕಮೆಂಟ್ ಮಲ್ಪುಲೆ. ಸೊ ಬೇತೆ ಬೇತೆ ಜಾತಿದ ಪಕ್ಷಿ, ನಮ್ಮ ಝೂಟು ತೂಪುನ ಹಿಡ್ದ್ಲ ಬೇತೆ ಜಾತಿದ ಪಕ್ಷಿಲು ಪೂರ ಇತ್ತ ಮಾರೆ. ಝೂಟ್ಲ ಇತ್ತುಜಿ ಕೆಲವು ಪಕ್ಷಿನ್ ತೂತುಜಿ ಅನ್ನಕ್ಲೆನ್, ಅಂಚಿತ್ನ ಕೆಲವು ಪಕ್ಷಿಲು ಪೂರ ಇತ್ತ the pet shop. ಓರಿತ್ಲೆ ಕಾಟುಕೋರಿ ಲೆಕ್ಕ ಉಂಟು.
ಉಂದೊಂಜಿ ಕೋರಿ ತೂಲೆ, ಬೇತೆ ಬೇತೆ ರೀತಿದ ಕೋರಿಲಾವಡ್ ಪಕ್ಷಿಲು ಪ್ರತಿಯೊಂಜಿಲ ಇತ್ತುಂಡು. ಪೆಟ್ ಶಾಪ್ ಡ್ದು ದುಂಬರ್ನಗ ನಮಕ್ ಈ ಒಂಜಿ ಬ್ಯೂಟಿಫುಲ್ ಆಯಿನ ಮಡಕೆ ಚಿತ್ತಾರ ತೂವೊಲಿ. ಒಂಜಿ ಮಣ್ಣುದ ಮಡಕೆಗ್ ಬ್ಯೂಟಿಫುಲ್ ಆಯಿನ ಒಂಜಿ ಕಲರ್ ಪೇಂಟಿಂಗ್ ಮಲ್ದೆರ್. ಅಂಚನೆ ತೂವೊಲಿ ಮರತ ಕೆತ್ತೆ ಪೂರ ಏನ ಉಂಡು. ಸೊ ಐತ ಮಿತ್ತ್ ಬುಡ್ಪಾಯಿನಂಚಿತ್ತಿನ ಒಂಜಿ ಅದ್ಭುತವಾದ ಕಲಾಕೃತಿ. ಅಂಚನೆ ನಮ್ಮ ಓಡೇನ ಪನ್ಪ ಕಪರೊಟ್ಟಿದ. ಸೊ ಐತ ಮಿತ್ತ್ಲ <clears throat> ಬುಡ್ಪಾಯಿನಂಚಿತ್ತಿನ ಒಂಜಿ ಅದ್ಭುತವಾಯಿನ ಡ್ರಾಯಿಂಗ್. <clears throat> ಸೊ ರಿಯಲಿ ಸೂಪರ್. ಯಾನ್ ಪೋನಗಲ ಡ್ರಾಯಿಂಗ್ ಮಲ್ತೊಂದು ಬಿಸಿ ಇತ್ತೆರ್. ತೂವೊಲಿ ಕಪರೊಟ್ಟಿದ ಓಡು ಬುಡ್ಪದಿತ್ತೆರ್ ಪುನೀತ್ ರಾಜ್ಕುಮಾರ್ನ ಒಂಜಿ ಡ್ರಾಯಿಂಗ್. ಸೊ ಮಡಕೆ ಚಿತ್ತಾರ ಅಂತೂ ಸೂಪರ್. ಅಂಚನೆ ಪೆನ್ಸಿಲ್ ಆರ್ಟ್ ಅಭಿಲೇಶ್ ಆಚಾರ್ಯ ಸೊ ಮೇರ್ನ. ಸೊ ಉಂದುಲ ಸೂಪರ್ ಆದಿತ್ತನು. ಸೊ ಐಟ್ ದುಂಬು ಬತ್ತಿಗಿನಿ ಒಂಜಿ ಮಡಕೆಡ್ ಮಲ್ದಿನಂಚಿತ್ತಿನ ಬೇತೆ ಬೇತೆ ಕಲಾಕೃತಿ ಆವಡ್ ಅಂಚನೆ ಬೇತೆ ಬೇತೆ ಪಾಟ್ನ್ ಪೂರ ಸೇಲ್ ಮಲ್ತೊಂದಿತ್ತೆರ್. ಸೊ ಐಟ್ ದುಂಬು ಬರ್ನಗ ಕತ್ತಿ ತಯಾರಿ ದಾಮೋದರ ಆಚಾರ್ಯ ಕಾರ್ಕಳ. ಸೊ ಮೇರ್ನ ಕರಕುಶಲ ವಸ್ತು ತಯಾರಿಕೆದ ಕತ್ತಿ ತಯಾರಿಕೆ ಎಕ್ಸಿಬಿಷನ್ ಬೊಕ್ಕ ಸೇಲ್ ಇತ್ತುಂಡು. ಸೊ ಕತ್ತಿ ತಯಾರಿಕೆ ಬ್ಯುಸಿ ಇತ್ತೆರ್ ಮಾತೆರ್ಲ ಆರ್ನ ಫ್ಯಾಮಿಲಿದ ಮೆಂಬರ್ಸ್. ಸೊ ಉಂದಂತೂ ಮಸ್ತ್ ಬಂಗದ ದಾಯೆ ಪಂಡ ಆದ್ ಬೆಚ್ಚಡ್ ಉಂತೊಡು ಇಡೀ ದಿನ. ಸೊ ಆತೆ ಈ ಒಂಜಿ ವಿಡಿಯೋಡು. ಸೊ ಉಚ್ಚಿಲ ದಸರಾ ಇನಿ ಮುಗಿಯೊಂದುಂಡು. ಸೊ ಏರ್ಪರ ಪೋತುಜರ್ ಇನಿ ಸೀದಾ ಇನಿ ಪೋಲಿ. ಇನಿಲ ಕೆಲವು ಸ್ಟಾಲ್ ಪೂರ ಉಂಡು. ಅಂಚನೆ ವಸ್ತು ಪ್ರದರ್ಶನಲ ಇನಿ ಬಯ್ಯ ಮುಟ ಇಪ್ಪುಂಡು. ಸೊ ಆತೆ ಈ ಒಂಜಿ ವಿಡಿಯೋಡು. ನೆಕ್ಸ್ಟ್ ವಿಡಿಯೋ ಸಿಕ್ಕುಗ. ಸೊ ಅದ ಮುಟ ಮಾತೆರ್ಲ ಟಾಟಾ.
ಕತ್ತೆ ಕುಡೆ ಪಾಡೊಂದುಲ್ಲೆರ್.